ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಈ ಕಲ್ಲನ್ನ ಕ್ಲೀನ್ ಮಾಡೋದು ತೋರಿಸ್ತಾ ಇದ್ದೀನಿ. ಕುಟ್ಟೋ ಕಲ್ಲನ್ನ ಯಾವ ಥರ ಕ್ಲೀನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಕಲ್ಲು ಅಂತೆಲ್ಲ ನಾವು ರುಬ್ಬೋ ಕಲ್ಲು ತಗೊಂಡ್ರು ಅಷ್ಟೇ ಇದೇ ಥರ ಕ್ಲೀನ್ ಮಾಡಬೇಕು. ಆವಾಗ ಸಣ್ಣ ಸಣ್ಣ ಮಣ್ಣೆಲ್ಲ ಹೋಗುತ್ತೆ, ಸಣ್ಣ ಸಣ್ಣ ಕಲ್ಲೆಲ್ಲ ಹೋಗುತ್ತೆ. ಇಲ್ಲಾಂದರೆ ಬರೀ ನೀರಾಗಿ ತೊಳೆದ್ರೆ ಈ ಥರ ಕಲ್ಲೆಲ್ಲ ಹೋಗಲ್ಲ. ನೋಡಿ ಎಷ್ಟು ಯಾವ ಥರ ಡಸ್ಟ್ ಎಲ್ಲ ಇದೆ. ಇದನ್ನು ಇವಾಗ ಕ್ಲೀನ್ ಮಾಡೋಣ. ನಾನು ಹೊಸ್ದಾಗಿ ತಗೊಂಡಿರೋದು ಇವಾಗ ಇದನ್ನೇ ಕ್ಲೀನ್ ಮಾಡೋಣ ಬನ್ನಿ ಯಾವ ಥರ ಅಂತ. ಮೊದಲು ಒಂದು ದೊಡ್ಡ ಪಾತ್ರೆಗೆ ನೀರನ್ನ ಹಾಕಿ ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು ಇದನ್ನು. ಇದು ನೀರು ಹಾಕಿ ತೊಳೆದ ತಕ್ಷಣ ಈ ಪೌಡ್ರು, ಈ ಕಲ್ಲು, ಸಣ್ಣ ಕಲ್ಲೆಲ್ಲ ಹೋಗಲ್ಲ. ಇದು ಜಸ್ಟ್ ಇವಾಗ ತೊಳಿಬೇಕು ಇದನ್ನು ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಈ ಥರ ತೊಳೆದು ಎತ್ತಿಟ್ಕೋಬೇಕು. ಇದು ಇದನ್ನೇ ಇವಾಗ ನಾನು ತೊಳ್ಕೊಂಡು ಇವಾಗ ಮತ್ತೆ ಬೇರೆ ನೀರಲ್ಲಿ ನಾನು ಎರಡು ಅವರ ನೀರಲ್ಲೇ ನೆನೆಸ್ಬೇಕು ಇದನ್ನು. ನಾನು ಇವಾಗ ಬೇರೆ ನೀರಲ್ಲೇ ಎರಡು ಅವರ್ ನೆನೆಸ್ಕೊತಾ ಇದ್ದೀನಿ ಇದನ್ನು. ಯಾಕಂದರೆ ಅದೆಲ್ಲ ಕ ಸಣ್ಣ ಮಣ್ಣು ಇರೋದೆಲ್ಲ ಆಚೆ ಬರಬೇಕು ಅಂತ ಹೇಳಿ ಈ ಥರ ನೀರಿಗೆ ಹಾಕಿ ನೆನೆಸ್ಕೊತಾ ಇದ್ದೀನಿ. ಇದು ಇವಾಗ ನೆಂದಿದೆ ನೋಡಿ, ಎರಡು ಅವರ್ ಆಗಿದೆ. ಇದನ್ನು ಇವಾಗ ನಾನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನಾನು ಇದನ್ನು ಬ್ರಷಲ್ಲಿ ಚೆನ್ನಾಗಿ ಉಜ್ಕೋತಾ ಇದ್ದೀನಿ. ಯಾಕಂದರೆ ಆ ಸಣ್ಣ ಸಣ್ಣ ಮಣ್ಣೆಲ್ಲ ಹೋಗ್ಬೇಕಲ್ವ, ತೂತೊಳಗಿರೋ ಕಲ್ಲು ಮಣ್ಣೆಲ್ಲ ಹೋಗ್ಬೇಕು ಅಂತೇಳಿ ಈ ಥರ ತೊಳ್ಕೊತಾ ಇದ್ದೀನಿ, ಉಜ್ಕೋತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನಾವು ಇಷ್ಟು ಎರಡು ಅವರ್ ನೆನೆಸಿದ್ರು ನೀರು ಯಾವ ಥರ ಬರುತ್ತೆ ಅಂತ ನೋಡಿ, ಉಜ್ಜಿದ್ರೆ ಯಾವ ಥರ ಬರುತ್ತೆ ಅಂತ. ಅಷ್ಟು ಬೇಗ ಇದು ಕ್ಲೀನ್ ಆಗಲ್ಲ, ಸ್ವಲ್ಪ ನಿಧಾನ ಆಗುತ್ತೆ ಇದು ಕ್ಲೀನ್ ಆಗೋದು. ಈ ಥರ ಎಲ್ಲ ಉಜ್ಜಿ ಎಲ್ಲನೂ ಕ್ಲೀನ್ ಮಾಡಿ ನಾನು ಇವಾಗ ಇದನ್ನ ಕ್ಲೀನ್ ಮಾಡ್ಕೊ ಒಣಗಿಸ್ಕೋಬೇಕು ಇದನ್ನು. ಅಂದರೆ ಒಂದು ಬಟ್ಟೆಯಲ್ಲೋ ಅಥವಾ ಟಿಶ್ಯೂ ಪೇಪರೆಲ್ಲೋ ಒರೆಸ್ಬೇಡಿ, ಈ ಯಾವುದಲ್ಲೇ ಇದೇ ಡ್ರೈ ಆಗಬೇಕು. ಯಾಕಂದರೆ ಮಣ್ಣೆಲ್ಲ ಆವಾಗ ಮೇಲೆ ಇರುತ್ತೆ. ನಾವು ತೇ ಬಟ್ಟೆ ತಗೊಂಡು ಒರೆಸ್ಬಿಟ್ರೆ ಏನಾಗುತ್ತೆ ಅಂದರೆ ಮತ್ತೆ ಆ ಮಣ್ಣು ಕಲ್ಲೆಲ್ಲ ಹೋಗಿ ತೂತಲ್ಲೇ ಸೇರ್ಕೊಬಿಡುತ್ತೆ ಅಂತೇಳಿ ನಾವು ಇದನ್ನು ಹೀಗೆ ಬಿಡಬೇಕು. ಅದು ನೀರು ಅದೇ ಅದಾಗಿದ್ದು ಅದೇ ಒಣಗಬೇಕು. ಇವಾಗ ನೋಡಿ ಎಲ್ಲ ಒಣಗಿದೆ. ಇವಾಗ ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ತೀನಿ. ಸಕ್ಕರೆ ಬದಲು ಬೇಕಾದ್ರೆ ಮರಳನ್ನು ಹಾಕಿ ಉಜ್ಬೋದು. ನಾನು ಸಕ್ಕರೆ ಹಾಕಿ ಉಜ್ತಾ ಇದ್ದೀನಿ ನೋಡಿ. ಈ ಥರ ಸಕ್ಕರೆನ ಹಾಕಿ ಚೆನ್ನಾಗಿ ಉಜ್ಜಬೇಕು. ಸಣ್ಣ ಸಣ್ಣದೆಲ್ಲ ಅದ್ರ ಜೊತೆ ಮಿಕ್ಸಾಗಿ ಹೊರಗಡೆ ಬರಬೇಕು ಅಂತೇಳಿ ನೋಡಿ. ಈ ಥರ ಚೆನ್ನಾಗಿ ಸೈಡಲ್ಲೆಲ್ಲ ಉಜ್ಜಬೇಕು, ಬರೀ ಒಳಗಡೆ ಮಾತ್ರ ಅಲ್ಲ, ಸೈಡಲ್ಲೆಲ್ಲ ಈ ಥರ ಬಗ್ಗಿಸಿ ಉಜ್ಜಿದ್ರೆ ನೀಟಾಗಿ ಪೌಡ್ರು ಆಗುತ್ತೆ. ಮತ್ತು ಏನಾರು ಸಣ್ಣ ಸಣ್ಣ ಧೂಳಿದ್ರೆ ಇದ್ರ ಜೊತೆಗೆ ಬರುತ್ತೆ ಅಂತೇಳಿ ಇದನ್ನು ಇವಾಗ ಈ ಸಕ್ಕರೆನ ಯೂಸ್ ಮಾಡಬೇಡಿ, ಚೆಲ್ಬಿಡಿ. ನೆಕ್ಸ್ಟು ಅದೇ ಇದಕ್ಕೇನೆ ಸಕ್ಕರೆ ಇದಕ್ಕೇನೆ ಇವಾಗ ನಾನು ಮತ್ತೆ ವಾಶ್ ಮಾಡಬೇಡಿ, ಅದೇ ಅದಕ್ಕೇನೆ ಅಕ್ಕಿನ ನೆನೆಸ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಕುಟ್ಟಬೇಕು. ಕುಟ್ಟಿ ಈ ಥರ ಎಲ್ಲ ಇದು ಮಾಡಬೇಕು, ಕಲಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಜ್ಜಬೇಕು. ಆವಾಗ ಅದು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ಬರೀ ಕುಟ್ಬಿಟ್ರೆ ಮಾತ್ರ ಕ್ಲೀನ್ ಆಗಲ್ಲ, ಈ ಥರ ಸೈಡಲ್ಲೆಲ್ಲ ಉಜ್ಜಬೇಕು ಈ ಥರ ಅಕ್ಕಿನ ಹಾಕಿ. ಆವಾಗ ಅದೆಲ್ಲ ಕ್ಲೀನ್ ಆಗುತ್ತೆ. ಅಕ್ಕಿ ಜೊತೆನೆ ಸಣ್ಣ ಸಣ್ಣ ಧೂಳೆಲ್ಲ ಬಂದುಬಿಡುತ್ತೆ ನೋಡಿ. ಈ ಥರ ಇದು ಲಾಸ್ಟ್ ಮೆಥಡು. ಈ ಥರ ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷನಾದ್ರು ಈ ಥರ ಮಾಡಬೇಕು, ಉಜ್ಜಬೇಕು. ಆವಾಗ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲಾಂದರೆ ಎರಡು ನಿಮಿಷದಲ್ಲಿ ಮಾಡಿದ್ರೆ ಕ್ಲೀನ್ ಆಗಲ್ಲ ನೋಡಿ. ಈ ಥರ ಇವಾಗೆಲ್ಲ ಮಾಡಿದ್ದನ್ನು ಚೆನ್ನಾಗಿ ತೊಳ್ಕೊತೀನಿ ಇವಾಗ ನಾನು. ಇವಾಗ ಆಗಿದೆ. ನಾನು ಮಿ ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ಥರ ಮಾಡಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊತೀನಿ. ತೊಳೆದು ಇವಾಗ ಇದಕ್ಕೆ ನಾನು ಇದು ಲಾಸ್ಟ್ ಮೆಥಡ್ ಇವಾಗ ಮಾಡ್ತಾಯಿರೋದು. ಇದೇನಕ್ಕೆ ಅಂದರೆ ಸ್ಮೆಲ್ಲು, ಕಲ್ಲು ಸ್ಮೆಲ್ ಬರಬಾರ್ದು, ಒಳ್ಳೆ ಗಮ್ ಅಂತ ಇರಬೇಕು ಅಂತೇಳಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಕುಟ್ಟಬೇಕು. ಯಾಕಂದರೆ ಕಲ್ಲು ಸ್ಮೆಲ್ ಇರುತ್ತಲ್ವ, ಒಂಥರ ಸ್ಮೆಲ್ ಇರುತ್ತಲ್ಲ, ಅದಕ್ಕೆ ಸ್ಮೆಲ್ ಬರಬಾರ್ದು. ಎಷ್ಟು ದಿನ ಇಟ್ಟರು ಇದೇ ಥರ ಗಮ್ ಅಂತ ಇರಬೇಕು ಅಂತೇಳಿ ಈ ಥರ ಸ್ಟ್ರಾಂಗಾಗಿರೋ ಸ್ಮೆಲ್ ಮಸಾಲೆನ ಹಾಕಿ ಈ ಥರ ಕುಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಅದನ್ನೆಲ್ಲ ಕುಟ್ಟಿ ತೊಳೆದು ಇವಾಗ ನಾನು ಟಿಶ್ಯೂ ಪೇಪರ್ ಸ ತಗೊಂಡು ಸೀಡ್ತಾ ಇದ್ದೀನಿ. ಇವಾಗೆಲ್ಲ ಇದೆಲ್ಲ ರೆಡಿಯಾಗಿದೆ. ಇದಕ್ಕೆ ಇವಾಗ ನಾನು ಎಣ್ಣೆ ಹಾಕಿ ಒಂದು ಅರ್ಧ ಅರ್ಧ ಗಂಟೆಯಿಂದ ಒನ್ ಅವರ್ ಬಿಟ್ಟರೆ ಸಾಕು, ಎಲ್ಲ ನೀಟಾಗಿ ಫಿನಿಶಿಂಗ್ ಆಗುತ್ತೆ ನೋಡಿ. ನಾನು ಇವಾಗ ಎಣ್ಣೆ ಹಾಕಿ ಸವರ್ತಾ ಇದ್ದೀನಿ. ನೀವು ಯಾವ ಎಣ್ಣೆ ಬೇಕಾದರೂ ಹಾಕೋಬೋದು, ಇಲ್ಲ ಕೊಬ್ಬರಿ ಎಣ್ಣೆನ, ಇಲ್ಲ ಅಡುಗೆ ಮಾ ಯೂಸ್ ಮಾಡೋ ಎಣ್ಣೆ ಯಾವ್ದಾದ್ರು ಹಾಕ್ಬೋದು. ಇದೇ ಎಣ್ಣೆ ಅಂತೇನಿಲ್ಲ ನೋಡಿ. ಇವಾಗ ನಾನೆಲ್ಲ ಸವರಿ ಎತ್ತಿಡ್ತಾ ಇದ್ದೀನಿ. ಮಿನಿಮಮ್ ಒನ್ ಅವರು ಅರ್ಧ ಗಂಟೆ ಆದಮೇಲೆ ಇದೆಲ್ಲ ಸೆಟ್ ಆಗಿರುತ್ತೆ ನೋಡಿ. ನೆಕ್ಸ್ಟ್ ಇದನ್ನು ನಾವು ಯೂಸ್ ಮಾಡ್ಕೋಬೋದು, ಕುಟ್ಟಕ್ಕೆಲ್ಲ ಯೂಸ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ ನೋಡಿ. ಇವಾಗ ರೆಡಿಯಾಗಿದೆ ಇದು. ಪ್ಲೀಸ್ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಆಮೇಲೆ ನಾನು ಇದಕ್ಕೆ ಪೂಜೆಯನ್ನು ಮಾಡಿದೆ, ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು ಅಂತೇಳಿ.